ಚರ್ಮ, ಶ್ವಾಸಕೋಶ, ಕಿಡ್ನಿ, ಕರುಳು, ಲಿವರ್, ಈ ಅಂಗಗಳಿಂದ ನಮ್ಮ ದೇಹದಲ್ಲಿ ಬೇಡದ ವಸ್ತುಗಳು ಅಂದ್ರೆ ತ್ಯಾಜ್ಯ, ಏನಂತಾರೆ, ವಿಷಕಾರಿ ಅಂಶಗಳು, ಇದು ಹೊರಗಡೆ ಹೋಗುತ್ತೆ. ಅಂದ್ರೆ ಪ್ರತಿ ಕ್ಷಣ ಈ ಪ್ರೋಸೆಸ್ ನಡೀತಾನೆ ಇರುತ್ತೆ ಅಲ್ವಾ? ಸೊ ವಿಷಕಾರಿ ಅಂಶ ಅಂದ ತಕ್ಷಣ ತುಂಬಾ ಹೆದರ್ಕೊಳ್ಳೋ ಅಗತ್ಯ ಇಲ್ಲ. ವಿಷ ಅಂದ್ರೆ ನಾವೇನ್ ವಿಷ ತಿಂದ್ಬಿಟ್ಟಿರ್ತೀವ ಅಲ್ಲ, ನಾವು ತಿಂದಿರುವಂಥ ಆಹಾರ ಒಂದು 2 ದಿನ ಅರಗ್ಲಿಲ್ಲ ಅಂದ್ರೆ ಅದು ದೇಹದಲ್ಲಿ ವಿಷಕಾರಿ ಅಂಶಗಳೇ ಆಗೋದು. ಸೊ ಇದನ್ನ ಆಚೆ ಹಾಕ್ಬೇಕಲ್ಲ, ವಿಸರ್ಜನೆ ಮುಖಾಂತರ ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ ಹೋಗತ್ತೆ. ಬೆವರಿನ ಮುಖಾಂತರ ನಾವ್ ಎಕ್ಸಸೈಸ್ ಮಾಡೋದ್ರಿಂದ ಬೆವರಿನ ಮುಖಾಂತರನೂ ಹೋಗುತ್ತೆ. ಆದ್ರೆ ಇದರ ಹಿಡಿತಕ್ಕೆ ಸಿಗದೆ ಇನ್ನೊಂದಷ್ಟಿರುತ್ತಲ್ಲ, ಅದು ಆರಾಮಾಗಿ ಓಡಾಡ್ಕೊಂಡಿರುತ್ತೆ ದೇಹದ ಪೂರ್ತಿ. ಹೇಗದನ್ನ ಹುಡುಕಿ ಹೊರಗಡೆ ಹಾಕೋದು, ಪ್ರೋಸೆಸ್ ಏನು? ಸೊ ನಮ್ಮ ಹಿರಿಯರು ಇದನ್ನೆಲ್ಲ ಕಂಡುಕೊಂಡಿದ್ರು. ನಮ್ಗೆ ಎಷ್ಟು ಕಮ್ಮಿ ನಾಲೆಡ್ಜ್ ಇದೆ ಅಂದ್ರೆ, ಜಂತ್ ಹುಳು ಬರಬಾರ್ದು ಅಂದ್ರೆ ಪಪ್ಪಾಯ ತಿನ್ಬೇಕು ಅನ್ನೋದು ನಾಲೆಡ್ಜ್ ಅಲ್ಲ, ಮಾತ್ರೆ ಕೊಡ್ತಾರೆ ಡಾಕ್ಟ್ರು. ಸೊ ಇಷ್ಟು ಸಿಂಪಲ್ ಆಗಿ ಮಾಡ್ಕೊಂಡ್ಬಿಟ್ಟಿದೆ, ಮಾತ್ರೆ ತಗೋ ಆಯ್ತು ನಾನು ಆರೋಗ್ಯವಾಗಿದ್ದೀನಿ ಅಂತ ಅನ್ಕೋ. ಅದು ಕೆಲವ್ರಿಗೆ ಅಂದ್ರೆ ತುಂಬಾ ವಯಸ್ಸಾದವ್ರಿಗೆ ಓಕೆ, ಅದು ಸರಿ ಅಂತ ಅನ್ಸುತ್ತೆ. ಬಟ್ ನಮ್ಮ ನಿಮ್ಮಂಥವ್ರು ಇನ್ನೊಂಚೂರು ತಾರುಣ್ಯ ಇರೋರು, ಕಷ್ಟಪಟ್ಟು ಬೇಕಾಗಿರೋ ಅಂಥದ್ದು ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಕೆ ಶಕ್ತಿ ಇರೋರ್ಗಾಗಿ ಈ ವಿಡಿಯೋ. ದೇಹದ ವಿಷಕಾರಿ ಅಂಶಗಳನ್ನ ಹೊರಗಡೆ ತೆಗೆಯೋದು ಹೇಗೆ? ಮೊದಲನೇದು ನೇರಳೆ ಹಣ್ಣಿನ ಬೀಜದ ಪುಡಿಯನ್ನ ಮಾಡಿಟ್ಕೊಳ್ಳೋದು. ಸೊ ಇವತ್ತಿನ ಟಾಪಿಕ್ ಇದೆ ನೆನೆ. ನೇರಳೆ ಹಣ್ಣು ಎಲ್ಲಾ ಕಡೆ ಸಿಗ್ತಾ ಇದೆ, ಸೀಸನಲ್ ಫ್ರೂಟ್. ಆರಾಮವಾಗಿ ತಗೊಂಡ್ ಬನ್ನಿ, ಚೆನ್ನಾಗಿ ಉಪ್ಪಿನ ನೀರಿನಲ್ಲಿ ನೆನೆಸಿ ಒಂದು 10 ನಿಮಿಷ ನೆನೆಸಿ ನಂತರ ತೊಳೆದು ನೀರನ್ನ ಇನ್ನೊಂದ್ಸತಿ ಒಳ್ಳೆ ನೀರು ಹಾಕಿ ಎರಡನೇ ಸತಿನೂ ತೊಳೆದು ಚೆನ್ನಾಗಿ ಹಣ್ಣನ್ನ ಕಿವುಚ್ಕೊಂಡು ಸಪ್ರೇಟ್ ಆಗಿ ಇಟ್ಕೊಳ್ಳಿ. ಅದನ್ನ ನೀವೇನ್ ಬೇಕಾದ್ರೂ ಮಾಡಿ, ಜ್ಯೂಸ್ ಆದ್ರೂ ಮಾಡಿ, ಹೆಂಗಾರು ಸರಿ, ಏನೋ ಸ್ವೀಟ್ಸ್ ಎಲ್ಲ ಮಾಡ್ತಾರೆ, ಓಕೆ. ಬಟ್ ಈ ಬೀಜ ಇರುತ್ತಲ್ಲ, ಈ ಬೀಜನ ಇಲ್ಲಿ ಪಲ್ಪ್ ಸಮೇತ ಕಾಣಿಸ್ತಾ ಇದೆಯಲ್ಲ ಬೀಜ, ಅಂದ್ರೆ ಇಷ್ಟಿಷ್ಟೊಂದು ವೇಸ್ಟ್ ಮಾಡ್ಬಿಟ್ಟಿದ್ದಾಳೆ ಅಂತ ದಯವಿಟ್ಟು ಅನ್ಕೋಬೇಡಿ. ಇದಕ್ಕೆ ನಾನು ಇನ್ನೊಂಚೂರು ಉಪ್ಪು ಹಾಕಿ ಮತ್ತೆ ಚೆನ್ನಾಗಿ ಕಿವುಚಿ ಒಂದ್ 2-3 ಸತಿ ನೀರನ್ನ ತೆಗೆದು, ಓಕೆ, ಆ ಹಣ್ಣಿನ ಅಂಶ ಎಲ್ಲ ತೆಗೆದು ಆ ನೀರು ಜ್ಯೂಸ್ಗೆ ಸೇರಿಸ್ಬಿಡ್ತೀನಿ. ಬಿಸಿಲಿನಲ್ಲಿ ಈ ನೇರಳೆ ಬೀಜಗಳನ್ನ ಒಂದು 4ರಿಂದ 6 ದಿನ ಒಣಗಿಸ್ತೀನಿ. ಎಷ್ಟು ಚೆನ್ನಾಗಿ ಒಣಕೊಳ್ಳುತ್ತೆ ಅಂದ್ರೆ ಈ ಕಡಲೆಕಾಯಿ ಬೀಜ ತರಾನೇ ಅನ್ನಿಸ್ತಿರುತ್ತೆ. ಬಟ್ ಕಡಲೆ ಬೀಜನ ಈಸಿಯಾಗಿ ಬಿಡಿಸೋ ಹಾಗೆ ನೇರಳೆ ಬೀಜನ ಬಿಡ್ಸಕ್ಕಾಗಲ್ಲ, ಅಂದ್ರೆ ಒಂದೇ ಸರ್ತಿ ಬಂದ್ಬಿಡಲ್ಲ ಅದು, ಉಗುರಿರ್ಬೇಕು, ನಿಧಾನಕ್ಕೆ ಸಿಪ್ಪೆನ ಬಿಡಿಸ್ಬೇಕು. ಇಲ್ಲಿ ನೋಡಿ ಸಿಪ್ಪೆ ಇದೆ, ಇಲ್ಲಿ ಬಿಡಿಸಿರುವಂಥ ಬೀಜ ಇಲ್ಲಿದೆ. ಮಧ್ಯ ಮಧ್ಯ ಎಷ್ಟೊಂದು ಕಪ್ ಕಪ್ಪಾಗ್ಬಿಟ್ಟಿರುತ್ತೆ, ಇನ್ ಕೆಲವು ಹಸಿರು ಹಸಿರು ಇರುತ್ತೆ. ಏನು ಮಾಡಕ್ಕಾಗಲ್ಲ, ಪ್ರಕೃತಿಲಿ ಒಂದೇ ತರ ಸಮಾನವಾಗಿ ಎಲ್ಲಾ ನೋಡಕ್ ಒಂದೇ ತರ ಇಲ್ಲ.
ಕೆಲವು ಶಾಖಕ್ಕೆ ಕಪ್ಪಗಾಗಿರುತ್ತೆ, ಇನ್ನೊಂದಷ್ಟು ಇನ್ನೊಂಚೂರು ತಾಜಾತನ ಇರುತ್ತೆ, ಹಸಿರಿರುತ್ತೆ. ಹಾಗಂತ ಈ ಕಪ್ಪಗಿರೋದು ಯೂಸ್ ಮಾಡಲ್ಲ ಅಂತೆಲ್ಲ ಅಲ್ಲ, ಮಾಡ್ಬೋದು. ಸೊ ಇಲ್ಲಿ ತಗೊಂಡಿರುವಂತಹ ನೇರಳೆ ಬೀಜವನ್ನ ಒಣಗಿದೆ, ಚೆನ್ನಾಗಿ ಒಣಗಿದೆ ಅಂತ ನಿಮಗೆ ಕನ್ವಿನ್ಸ್ ಆದ್ಮೇಲೆ ಪುಟ್ಟ ಮಿಕ್ಸಿ ಜಾರ್ಗೆ ಹಾಕೊಂಡು ಪುಡಿ ಮಾಡಿ ಇಟ್ಕೊಳ್ಳಿ. ಓಕೆ, ನಾನ್ ಮಾಡೋದು ಹೇಗೆ ಅಂದ್ರೆ, ವಾರಕ್ಕೆ ಒಂದು ಸರ್ತಿ, ಪ್ರತಿದಿನ ಅಂದ್ರೆ ನಾವೆಲ್ಲ ಮಾಡೋದೇ ಇಲ್ಲ ನಿಜವಾಗ್ಲೂ. ವಾರಕ್ಕೆ ಒಂದು ಸರ್ತಿ ಬೆಳಗ್ಗೆ ಎದ್ದಾಗ ಹಾಳು ಹೊಟ್ಟೆನಲ್ಲಿ ಚೆನ್ನಾಗಿ ಕುದಿಯುವ ನೀರು ಒಂದು ಲೋಟ ತಗೊಂಡು ಅದಕ್ಕೆ ಅರ್ಧ ಚಮಚ ಈ ನೇರಳೆ ಬೀಜದ ಪುಡಿಯನ್ನು ಹಾಕಿ ಕಲಕಿ ಒಂದು 10 ನಿಮಿಷ ಆದ್ಮೇಲೆ ಕುಡಿದ್ಬಿಡೋದು. ಸೋಸೋದು ಗೀಸೋದೆಲ್ಲ ಏನೂ ಇಲ್ಲ. ಆ ಒಗಚಿನ ಅಂಶ ಹೊಟ್ಟೆಗೆ ಹೋಗ್ಬೇಕು. ಒಗಚು ಅಂತ ಒಂದು ರುಚಿ ಇದೆಯಲ್ಲ, ಉಪ್ಪು, ಹುಳಿ, ಖಾರ, ಸಿಹಿ, ಕಹಿ, ಒಗಚು. ನಾವ್ ಆಲ್ಮೋಸ್ಟ್ ಮೊದಲನೇ ಐದೆಲ್ಲ ನೋಡಿರ್ತೀವಿ. ಒಗಚು ಅಯ್ಯಯ್ಯಪ್ಪ ಒಂಥರ ಒಗರಪ್ಪ, ನಾನ್ ತಿನ್ನಲ್ಲ. ಸೊ ಇದೇ ಕರಡಿನ ಆರೋಗ್ಯಕ್ಕೆ ಬೇಕಾಗಿರೋದು. ಸೊ ಈ ನೀರನ್ನ ಕುಡಿತಾ ಬಂದ್ರೆ ಪ್ರತಿ ವಾರ ನಿಜವಾಗ್ಲೂ ದೇಹ ಸುಸ್ಥಿತಿಯಲ್ಲಿ ಇರತ್ತೆ. ನಿಮ್ ದೇಹ ನಿಮಗ್ thanks ಹೇಳತ್ತೆ. ಟ್ರೈ ಮಾಡಿ. ಆಮೇಲೆ ಇನ್ನೊಂದು ವಿಚಾರ, ಹೊರಗಡೆ ನೇರಳೆ ಬೀಜದ ಪುಡಿ ಸಿಗತ್ತೆ. ಬಟ್ ನಾವೆಲ್ಲ ಹೇಗೆ ಅಂದ್ರೆ ತಗೊಂಡ್ ಬರ್ತೀವಿ ಆರಂಭ ಶೂರತ್ವ, ಆಮೇಲಿಂದ ಅದನ್ನ ಖಂಡಿತ ಮಾಡಲ್ಲ. ನಮ್ಗೆ ಮೋಟಿವೇಶನ್ ಇರಲ್ಲ. ಇಷ್ಟರ ಮೇಲೆ ಯಾರಾದ್ರೂ ಮಾಡ್ಕೊಟ್ರೆ ನಾನ್ ತಿಂತೀನಿ, ನಾನ್ ಕುಡಿತೀನಿ ಅಂದ್ರೆ ಯಾರಾದ್ರೂ ಮಾಡ್ಕೊಡೋರು ಇರ್ಬೇಕಲ್ಲ, ಬಿಟ್ಟಿ ಖಂಡಿತ ಇಲ್ಲ. ಸೊ ಇದಕ್ಕೆ ನಮ್ಮನ್ನ ನಾವು ಮೋಟಿವೇಟ್ ಮಾಡ್ಕೊಳಕ್ಕೆ ಇರೋ ಒಂದೇ ದಾರಿ ಏನ್ ಗೊತ್ತಾ? ಮೊದಲನೇದು ನಮ್ಮನ್ನ ನಾವು ಪ್ರೀತಿಸೋದು, ಎರಡನೇದು ಈ ಸಾಧ್ಯ ಆದಷ್ಟು ನೇರಳೆ ಬೀಜದ ಪುಡಿ ಆಗ್ಲಿ, ನುಗ್ಗೆ ಸೊಪ್ಪಿನ ಪುಡಿ. ಇಲ್ಲೋಡಿ ಈ ಕಡೆ ಇರೋದು ನುಗ್ಗೆ ಸೊಪ್ಪಿನ ಪುಡಿ. ಇದು ಕೂಡ ಐರನ್ ಕಂಟೆಂಟ್, ಕ್ಯಾಲ್ಸಿಯಂ ತುಂಬಾ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪಿನ ಪುಡಿ ಅಂತೂ ಪ್ರತಿದಿನ ಯೂಸ್ ಮಾಡ್ಬೇಕು, ಸೊಪ್ಪನ್ನೇ ಯೂಸ್ ಮಾಡ್ಬೇಕು. ತೀರಾ ಸಿಗ್ಲಿಲ್ಲ ಅಂದ್ರೆ ಪುಡಿನಾದ್ರೂ ಯೂಸ್ ಮಾಡ್ಬೇಕು. ಇದನ್ನ ನಾವೇ ಮನೆಯಲ್ಲಿ ಮಾಡಿದ್ರೆ ಮಾತ್ರ ಖಂಡಿತ ಫಾಲೋ ಮಾಡೋದಿಲ್ಲ. ಅಂದ್ರೆ ನಿಜವಾಗ್ಲೂ 4 ದಿನ ಮಾಡ್ತೀವಿ, ಶೋಕಿಗೆ 5ನೇ ದಿನ ಬಿಟ್ಬಿಡ್ತೀವಿ. ದಯವಿಟ್ಟು ಹಾಗೆ ಮಾಡ್ಬೇಡಿ. ಈ ಸೀಸನ್ ಅಲ್ಲಿ ನೇರಳೆ ಹಣ್ಣು ಸಿಗ್ತಾ ಇದೆ, ಹೋಗಿ ತಗೊಂಡ್ ಬನ್ನಿ, ನೇರಳೆ ಹಣ್ಣಿನ ಜ್ಯೂಸ್ ಕುಡೀರಿ. ಬೀಜದಲ್ಲಿ ಪುಡಿಯನ್ನ ಮಾಡಿಕೊಂಡು ವಾರಕ್ಕೆ ಒಂದು ಸಾರ್ತಿ ಈ ಡಿಟಾಕ್ಸಿಫೈಯಿಂಗ್ ಡ್ರಿಂಕ್ನ ಕುಡೀರಿ.